ಅವು tyre. Hello guys, welcome back my YouTube channel. ಕುಡಂಜಿ ಪೊರ್ಲುದ ವಿಡಿಯೋಗೆ ಸ್ವಾಗತ. ಇನ್ನು ದಾದ ಬಂಡ ಇನ್ನು ಕೆಲವು ದಿನ ಅಂಡ್ ಅವು ವ್ಲಾಗ್ ಮಂತದೆ ಆಯ್ತು, ಇಂಟ್ರೋ ಇತ್ನಿ ಮಂತದಿಲ್ಲ. ಮಸ್ತ್ ಲೇಟ್ ಅನ್ ಮಾದ ಇಂಟ್ರೋಡು. ದಯವಂಡ ನಮ್ಮನ ಟೈರ್ ಒಂಜಿ ಚೇಂಜ್ ಅನ್ ಪರಿತದೆ ಬೈಕ್ದ. ಐನ್ ಚೇಂಜ್ ಅನ್ ಬರಬೋದು ನಾರಾಯಡೆ ಬಾರಿ ಮುಟ್ಟದ ಶಾಪ್, ಎಡ್ಡೆ ಬೆಸ್ಟ್ ಶಾಪು. ನಿಕ್ಲೆಗ್ ಓ ನಿಕ್ಲ ಓ ಬೈಕ್ ಅನ್ಲ ತೊಂದರೆ ಇಜ್ಜಿ, ಐಕ್ ಟೈರ್ ತಿಕ್ಕೊಂಡು ತಿಕ್ಕಿನ ಬೊಕ್ಕ ಆರ್ಡರ್ ಮಂತ್ ಕನಪ ಕನ
अरे, कहना क्या चाहते हो?
ಕನಪೇರು. ಅಂಚ ಇನ್ನೊಂಜಿ ಟೈರ್ದ ಚೇಂಜ್ ಮನ್ಪುಗ ಅಂದು ಪಿದಣ್ಣಿ ಬರಡೊಂದು ಬಡಿತೇನೆ ಬರ್ನಾಟ ಉಪ್ಪುಗೆಲಕ್ಕ ಬರತ್ತ ಅಂಚನ್ ಬಡಿತೇನೆ. ಆಂಡ ಅವು ಚೂರು ಮಿಸ್ಟೇಕ್ ಆಂಡ್ ದಾದ ಪಂಡ ಬರೋಣ ಬರಾಯ್ಚಿ. ಅಂಚ ಚೂರು ಸಮಸ್ಯೆ ಆಂಡ್ ಡೈರೆಕ್ಟ್ ಟೈರ್ ಚೇಂಜ್ ಮಂತನು ನಾನು ಪರಾಜಿ. ಬರ್ನೋಟకు ಜಾಗ ಇತ್ತು ಚಾಲು ಫುಲ್ ಅಪೆಡ್ಲ ಗಾಡಿ ಪೆಡ್ಲ ಗಾಡಿ ಫುಲ್ ಗಾಡಿ ಇಡಿ ಫುಲ್ ಬಂದಿತ್ತೀರು ಚೂರು ಅಂತಲೇ ಕಣ್ಣೊಂಜಿ ವರ್ಷ. ಹಾಂ, ಅಂಚಾದ ಅಲ್ಪ ಇಂಟ್ರೋ ಶೂಟ್ ಅನ್ಪರ ಆಯ್ಜಿ ಇನಿ ಶೂಟ್ ಅಂತಂದಿಲ್ಲ. ಒಂದು ವೀಡಿಯೋಡು ಎಂಜಿನ ಇಷ್ಟ ಅಂಡ್ ಪನ್ಲೆ. ಬೊಕ ಶಾಪ್ದ ಡೀಟೇಲ್ ಉಂಡು, ಸ್ಕ್ರೀನ್ ಶಾಟ್ ಉಂಡು, ಅವೆಲ್ಲ ಕಡಪಡುವ. ನೆಕ್ಸ್ಟ್ ನಮ್ಮ ಟೈರ್ ಚೇಂಜಿಂಗ್ ಅಲ್ಪ ತಿಕ್ಕ. ಓಕೆ, ಅಡೆ ಉಂಡ ತೂಲೆ. ವೀಡಿಯೋ ಇಷ್ಟ ಲೈಕ್ ಅನ್ಪಿ, ಕಮೆಂಟ್ ಅನ್ಪಿ. ಬೊಕ್ಕ ಏತ್ ತುಲೇರು ಉಲ್ಲೇರು ಪೂರ ಕಮೆಂಟ್ ಅಂತ ಪನಿ. <coughs> ಬಾ ದೊಂಡೆ ಪಸೆಜ್ಜಿ ಮಾರೆ ನಿಂಜ ಪಾತೆರ ಅಪ್ಪಜಿ. ನಿಗಳ ಪಾತೆರ ಸುಮಾರು ಒಂದು ಎಂಜಿ ನನಗೆ ಡೈಲಾಗ್ಗಳು ಪೂರ ಇತ್ತಂಡು. ಅವು ಪೂರ ಬ್ಲಾಗ್ ಅನ್ನೋ ಟೈಮ್ ಮದಪುಂಡು ದಾದಿಗಂದು ಗೊತ್ತುಜಿ. ಅಂಚ ಯೂಟ್ಯೂಬ್ ಲೈವ್ ಎಂಚಂದು ಗೊತ್ತಿಜ್ಜಿ ಮಾರೆ. ಇಜ್ಜಿಂಡ ಲೈವ್ ದೀದು ಕ್ಲೋ ನಿಕ್ಲೆ ಎದುರು ನಿಕ್ಲೆಗೋಸ್ಕರ ಇತ್ತು ಮಲ್ತಿನಿ ಎಂಚ. ದಾದ ಬಂಡ ಟೈರ್ ಚೇಂಜ್ ಮಂತ ಆತನು.
अबे साले।
ತೂಪರ ಇಂದ ಆಫ್ ರೋಡ್ ಟೈರ್ ಎಡ್ಡೆ ಗ್ರಿಪ್ಪದ ಮಾತ್ರ. ಒಂದು TVS ತಕ್ಕ ಯೂರೋ ಗ್ರಿಪ್ಪು, ಖಡಕ್ ಗ್ರಿಪ್ ಉಂಡು ಮಾತ್ರ. ವಾ ಟೆರನೆಲ್ಲ ಉರಿಯುಚ್ಚಿ. ಅವ ಶೀತಲ ಸುರಾತನ್. ಶೂಸ್ ಫ್ರಂಟ್ ಅದೇ ಇಜ್ಜಿ, ಇದ್ದದ ಮಾತ್ರ. ಎದುದ ಟೈರ್ ಅವೇ ಸುಮಾರು ವರ್ಷ ಅಂಡ ಇಕ್ ಒಂಜೇ ಟೈರ್ ಚೇಂಜ್ ಬಂದನ. ಇದ ರಡ್ಡ್ ಟೈರ್ ಅಂಡ್ ದಾಯ ಬಂಡ ಬರ್ನೋಡ ಪೂರ ಮಂದೊಂದಿಪ್ಪೆ ಏನ ಅಪಗಪ ಅಪರೂಪವು. ಅಂಚ ಟೈರ್ ಒರಿಪಾರಂತ ಆಸೆ ಅದನ್ನು ಶೋಪು.
कौन है ये लोग? कहां से आते हैं ये?
<laughs> ಶೋಪು ಅಂತ ತಾರೆ ಪಡಾಪು ಪುಗೆಲಕ್ಕ ನಾ ಖುಷಿಯೇ ಬೇತೆ. ಟೈರ್ ಚೇಂಜ್ ಮಂತ ಆತನೆ. ನಿಕ್ಲ ವ್ಲಾಗ್ ತುಲೆ ಬೊಕ್ಕ ಲೈಕ್ ಅನ್ಪಿ. ಒಂಜಿ ಮಿನಿಟ್. ಶೀತದ ಅವಸ್ಥೆ ಕೆಟ್ಟದನು ಗೊತ್ತಾನದ ಮುಖದ ಅವಸ್ಥೆ. ವ್ಲಾಗ್ ಎಂಜಾಯ್ ಪ್ಲೇ ಬೊಕ್ಕ ಕಮೆಂಟ್ ಅಂತ ಬನ್ನಿ and like, share and subscribe. ವರ್ಷ ಬಿಲ್ ತೊಡಿತ್ತ ನಿಕ್ಲೆಗಂದೆ ಒಂದು ಇಂಟ್ರೆಸ್ಟ್ ಪರ ಬರ್ತದೆ. ಏನೆಲ್ಲ ಡಿಸ್ಟರ್ಬ್ ಇಜ್ಜಿ, ಸುನ್ಸಾನ್ ಜಾಗ. ಎನ್ನ ಐರಾವತ ಉಂಡು. ಬೊಕ ಇನ್ನೇಂಜಿ ಎನ್ನ ದೋಸ್ತಿಗೆ ದಿತ್ತೇರು ಅಪರೂಪಡು. ಆರು ಒಂಜಿ ಬೈಕ್ದಲ್ಲ ಫೋಟೋ ತೋಯಪಾವೆ ನಿಕ್ಲೆಗ್. ಓಕೆ, ಅದು ಫೋಟೋ ವೀಡಿಯೋ ಚೂರು ಮಂದೆ. ಅವು ಬೈಕ್ ಒಂದು ನಿಕ್ಲೆ ತೂಲೆ ಯಾ ಪಂಡ್ರ ಹೋಬುಜಿ. ಓಕೆ, ಸೂಪರ್ ಉಂಡು ಬೈಕ್ ಮಾತ್ರ. ಸೆಕೆಂಡ್ ಟೈಮ್ ಕುಲ್ಲಿ ನಾನು ತೋಜುನು ಏಯ್ಟ್. ಅವು ಮಾತ್ರ ಮಾಡಲ್ ನಂಬರ್ ಬೇತೆ, ಮಾಡಲ್ ಬೇತೆ, ನಂಬರ್ ಹತ್ತು ಅಡ್ಲ ಬೇತೆ. ಓಕೆ, ಟಾಟಾ. ವಿಡಿಯೋ ಇಷ್ಟ ಲೈಕ್ ಉಂಟ್ಲ ಪ್ಲೀಸ್. ಕುಡೊಂಜಿ ವೀಡಿಯೋಗು ನಿಕ್ಲ ಸಪೋರ್ಟ್ ಬೋಡು. ಅದೇ ನಾನು ವೀಡಿಯೋ ಬಂದು ನಿಕ್ಲೆ ಇಷ್ಟ ಅನ್ನೋದು ಗೊತ್ತಿಜ್ಜಿ, ಇಷ್ಟ ಆಪುನ ಅಂದ್ ಏನ್ ಒಂದು ಬೇನೆ ಬೇತೆ ಪೂರಕ ಮಂದಾಗ ಎಂಕ ಆಪುಜಿ ಮಾರೆ ಎಂಚನ. ಅದು ನಕ್ಲೆ ಎದುರು ಪಾತೆ ಒಂದು ಪೇರತ ಪಬ್ಲಿಕ್ ಅವು ಪೂರ ಒಂಚೂರು ಬಂಗ ಆಪುಂಡು. ಪೂರಕ ತೂನಾಗ ಅಯ್ಯೋ ಅಯ್ಯಯ್ಯೋ.
ತಿಕೊಂಡು can ದೋಂಕಿನ ಐಕ್ಯ ಮಾರೆ ಫಿಕ್ಸ್ ಆ್ಯಂಡ್ ಯಪ್ಪ. ಅದು ಬೇಡ ನಮನ, only water, no alcohol water. Okay, bye bye, see you there next vlog, moto vlog is tempo ಪೂರ ಅಪ್ಪು. ಟಾಟಾ, ಜೈ ತುಳುನಾಡು.
चलिए शुरू करते हैं।
ಫೈನಲಿ ಟೈರ್ದ ಶಾಪು ಬತ್ತಾತಂಡು. ಇತ್ತ ಟೈರ್ ಚೇಂಜ್ ಅನ್ನೋ ಕಾರ್ಯಕ್ರಮ. ಗ್ರಿಪ್ಪುದಲ್ಲೇ ಟೈರ್ದ ಮುಲ್ಪ ಲೊಕೇಶನ್ ಅನ್ಪೆ ನಾರಾವಿ ವೈಶಾಲಿ ಇಪ್ಪುಂಡು. ಆಯ್ತಾ, ಚೂರು ಪಿರ ಬತ್ತದ ರವಿ ಅಣ್ಣನ, ರವಿ ಅಣ್ಣೆ ಬಂದದ್ದು ಆರ್ನ ಟೈರ್ದ ಅಂಗಡಿ. ಮಾತ ಯಮಹ V3 V4 ನಿಕ್ಲೆ ವಾ ಗಾಡಿ ಉಂಡು ಪೂರಕ್ಲ ಟೈರ್ ತಿಕ್ಕೊಂಡು. ಫಿಟ್ ಆ್ಯಂಡ್ ಫಿನಿಶ್. ಬೊಕ ಗ್ರಿಪ್ ತುಲೆ ಯಾನ್ ಪಾಡ್ನ್ಯ ಅಂದು TVS euro grip. ಅವು ದುಂಬೆ ಕೇಂದಿತ್ತೆ, ಅಂಚೆ ಇತ್ತೆ ಡೈರೆಕ್ಟ್ ಪಾಡ್ನಿ. ಬರ್ನೌಟ್ ಒನ್ ಬಡಿತ್ತೇನೆ, ಬರ್ನೌಟ್ ಆಯ್ಜಿ. ದಯಪಂಡ ಅವಸ್ಥೆ ಅಂಚೆ ಇತ್ತನಲ್ಪ. ಗ್ರಿಪ್ ತುಲೆ ಗಾಯ್ಸ್, ಗ್ರಿಪ್ ಎಂಕ್ ಬಾರಿ ಲೈಕ್ ಆತಂಡು. ವಾ ಕೆಸದ ರೋಡ್ ಪೋಂಡ ತೊಂದರೆ ಇಜ್ಜಿ. ಅಂಚ ಇತ್ತೆ ಫೈನಲಿ ಫಿಟ್ ಆನ್ ಅಂದ್ ಬಿದಾಣಿ ಇನ್ಸ್ಟಾಲಿಂಗ್ ಟೈರ್. ಓಲ್ಡ್ ಟೈರ್ ತುಲೆ, ನ್ಯೂ ಟೈರ್ ತುಲೆ. ಓಲ್ಡ್ ಫುಲ್ ತಪಲೆ ಮಂಡೆ ಆತಂಡು. ಐಕ್ ರಿಸ್ಕ್ ಬೊರ್ಚಿಂದು ಬೊಕ ಚೇಂಜ್ ಅನ್ಪೈನಿ. ಜಾಸ್ತಿ ಖರ್ಚು ಆಪುಜಿಂಡ ಕಮ್ಮಿ ಖರ್ಚು ಸುಧಾರಣೆ. ಬಿಲ್ ಪೂರ ಆತನ ಸುರ್ಕೆ ಬಂದ ಬಿಲ್. ಅವು ಒಂಜಿ ಮೊಬೈಲ್ದ ಒಂಜಿ ಸಮಸ್ಯೆ ಉಂಡು, ಅಂಚ ಸುರ್ಕೆ ಮಂತನೆ. ಇಜ್ಜಿನ ಪೇಮೆಂಟ್ ಅಂತ ಬಾಕಿ ಆಪುಂಡು. ತೂಲೆ, ಓಲ್ಡ್ ಟೈರ್ ಎಂಚ ಉಂಡು ಒಂದು ಅವಸ್ಥೆ. ದಾಲ ಇಜ್ಜಿ ಗ್ರಿಪ್ಪು, ಝೀರೋ. ಸೈಡ್ ಗ್ರಿಪ್ ಉಂಡು, ಅವು ಸೈಡ್ ದಾಲ ಯೂಸ್ ಇಜ್ಜೆ, ಲೀನ್ ಆಂಗಲ್ ಆತಾಪುಜಿ. ಉಂದು ಟೈರ್ ಆವಂದು ಸೂಪರ್ ಉಂಡು ಮಾತ್ರ ಟೈರ್. TVS ತಕ್ಕನ ಯೂರೋ ಗ್ರಿಪ್ಪು ಮಸ್ತ್ ಫೇಮಸ್ ಆತನ ಟೈರ್. ಪೂರ ರೈನ್ ಕಂಡೀಷನ್ಗಳ ಆಪುಂಡು, ವಾ ಕಂಡೀಷನ್ಗಳ ಸೂಪರ್ ಗ್ರಿಪ್ಪು. ಇತ್ತೆ ಚೇಂಜ್ ಆನ್ ಪವರ್ ಆತೆ. ರವಿ ನಟ್ ಬೋಲ್ಟ್ ಲೂಸ್ ಅಂತಂದುಲ್ಲೆರ್. ಇಜ್ಜಿನ ದಪ್ಪರ ಜ. ನಮಸ್ತೆ ರವಿ ಅಣ್ಣ. ತುಲೆ ದುಂಬುದ ಟೈರ್ ಎಂಚ ಉಂಡು ಅವು ಫುಲ್ ಫ್ಲಾಟ್.
<coughs> ಯಾನ್ ಆಫ್ಟರ್ ಒಂದು ಬೊಕ್ಕ ಪಾಡ್ನ ವಾಯ್ಸ್ ಅಂಚ ಚೂರು ತೆಮ್ಮ ಪೂರ ಸುರಾತುಂಡು. ಐನ್ ಪೂರ ಸೈಡ್ ಇದಿಲ್ಲ. ವೀಡಿಯೋ ಎಂಚಾತನ ಮಲ್ಲೆ ಇಷ್ಟ ಲೈಕ್ ಅನ್ಪಿ. ಬೊಕ್ಕ ನಿಕ್ಲ ಟೈರ್ ಓಲ್ನ ಎದುರು ಇತ್ತನ ಈ ಶಾಪಿಗೆ ಹೋಲೆ ನಿಕ್ಲೆ ಬೊಕ್ಕ ಚೂರು ಡಿಸ್ಕೌಂಟ್ ಲೆಕ್ಕುಂಡು ಆ್ಯಂಡ್ ಟೈರ್ದ ರೇಟ್ ಕೊರಡೆ ಆಪುಂಡು.
A few moments later.
ಐನ್ ಕಮ್ಮಿ ಅನ್ಪಲಗೆ. ತೂಲೆ ಟೈರ್, ನ್ಯೂ ಟೈರ್ ಮುಲ್ಪೊಂಡು, ಓಲ್ಡ್ ಟೈರ್ ಮುಲ್ಪೊಂಡು. ಐತೊಟ್ಟಿಗೆ ಒಂದು ಆಯ್ತಾ ಗಾಲಿದ ಒಂದು ಲೀಕೇಜ್ ಉಂಡಿಗೆ ಐನ್ಲ ಚೇಂಜ್ ಅನ್ಪಾಯ್, ಫುಲ್ ಒಟ್ಟಿಗೆ ಚೇಂಜ್ ಅನ್ಪಾಯಿ.
ಹೋತ್ಲ.
ವಾಯ್ಸ್ ಮಾಡೋದು ನಿಜ.
ಫುಲ್ ಚೇಂಜ್.
ತೂಲೆ ಎಂಚಿನ ಪೂರ ಇಷ್ಟ ಆಪುಂಡು ಪೂರ ಕಮೆಂಟ್ ಬಾರ್ಲೆ.
ಡಿಸ್ಕೌಂಟ್ ಕಮ್ಮಿ.
ಬೊಕ್ಕ ಪೂರ ಕಮೆಂಟ್ ಬನ್ನಿ, ತೊಂದರೆ ಕಮೆಂಟ್ ಬಾಕ್ಸ್ ಫುಲ್ ಓಪನ್ ಉಂಟು.
ಟೈರ್.
ಗೇಟ್ ಓಪನ್ ಇಪ್ಪು. New tyre, new day, new tyre. ಯಾನಂತ ಬರೋಣ ಬಂದೇನೆ ಯಾನ ಬರ್ಸಡ ಆಯ್ತು. ಅಲ್ಪ ಜನ ಎತ್ತನೆ ಗಾಡಿ ಎತ್ತನ ಒಂಜಾತು ಗ್ರಿಪ್ ಗಾಯ್ಸ್, ಗ್ರಿಪ್ಪು ಮಸ್ತ್ ಉಂಟು.
One eternity later.
Tyre changing time. ಬಾರಿ ಸೂಪರ್ ಟೈರ್ ಮಾತ್ರ. ತುಂಬ ತೂದು ಓದಿತ್ತೆ ಐನು ಇತ್ತು ಇನ್ಸ್ಟಾಲ್ ಮನ್ಪವು ಇಜಿನ್ನ ಬೇತ್ತೆ ಗ್ರಿಪ್ಪು ನಂಗೆ ಸೆಟ್ ಆಪುಜಿ. ತೋಲೆ ಎನ್ನ ಟೈರ್ದ ಸೈಜ್ ಇಂಚ. ಅಲ್ಪ ಟೈರ್ ದೆಪ್ಪುನ ಸಂದರ್ಭಂ ದಿನಕ್ಕೆ ದಿನ ದಿನ ಟೈರ್ ದೆತ್ತ ಅವು ಲೂಸ್ ಆಂಡ್. ಉಂದೇ ಶಾಪು ವೈಶಾಲಿ ವರ್ಕ್ಶಾಪ್ದ ವರ್ಕ್ದ ಇಂಜಿನ್ ಹಾಂ ಶಾಪ್ದ ಡೀಟೇಲ್ ಉಂಡು ಮುಲ್ಪ. ಮುಲ್ಪ ಎನ್ನ ಬೈಕ್ ಉಂಡು ಐರಾವತ. ರಿಮ್ ಬೇತೆ, ಟೈರ್ ಬೇತೆ ಉಂಡು, ಪೂರ ಬೇತೆ ಬೇತೆ ಉಂಡು. ತೂಲೆ ಎಂಚ ಉಂಡು. ಗ್ರಿಪ್ ತೂದೆ ಖುಷಿ ಆಂಡ್ ಎಂಕ್. ಐಕ್ ಕಾಸ್ತ ಮಂಡೆ ಚಂದ ಸೀದಾ ಬಿಲ್ ಮಂದ್ನೆ. ನಿಕ್ಲೆ ಬೋಡಂಡ ಕುಡಲ ಉಂಡು ಟೈರ್ ಎಫ್ಜಿದ ಪೂರ all tyre available.
2,000 years later.
Tyre final fit and next ಒಂದುಲೆ old tyre. ನನ್ನ ಗಿಡಪ್ ಅರ್ಧ ಸಾದಿ ಉಂಟದೆ. ಓಲ್ಡ್ ಆ್ಯಂಡ್ ನ್ಯೂ ಒಂದು ನ್ಯೂ ಟೈರ್. ದುಂಬುದ ಗ್ರಿಪ್ ಬೇತೆ, ಇತ್ತೆದ ಪ್ಯಾಟರ್ನ್ ಬೇತೆ ನ್ಯೂ ಟೈರ್ದ. ಯಪ್ಪ, ಪದೇ ಪದೇ ಬಚ್ಚಿನ ಮಾರೆ. ಓ ಒಂದೊಂಜಿ ಪಾರ್ಟ್ ಡೆಲ್ಟಾ ನಡೀತೆ ಇಪ್ಪಾಡು. ಬಾಬಾ ಗಾಡಿದ ಟೈರ್ ಚೇಂಜ್ ಗೊತ್ತಾಪುಣತ. ಬಸ್ದಲ್ಲ ಉಂಡು, ಲಾರಿದಲ್ಲ ಉಂಡು, ಪಿಕಪ್ದಲ್ಲ ಉಂಡು. Every vehicle in the shop.
ಫೈನಲಿ ರಿಮುಗ್ ಫಿಟ್ ಆಂಡ್, ನನ್ನ ಬೈಕ್ ಫಿಟ್ ಆರುಂಡು. ತುಲೆ ಎಂಚ ಉಂಡು ಗ್ರಿಪ್ಪು, ಇವರು ಗ್ರಿಪ್ಪು ಕುಸಲ. Full voice over, voice over ಎಂಚಾತನ ಮಲ್ಲ ಲಾಸ್ಟಿಗೆ ಕಾಮೆಂಟ್. ಯಪ್ಪ, ಒಂಜೇ ಪೋರ್ಸ್ಡ್ ಪಾತೆರ್ನಿ ತಾರೆ ಸ್ವಲ್ಪ ಸುರಾನ್. ಒಂದೊಂಜಿ ಪಾಡ್ ಡಿಲ್ಡನ್ ಮಾಡಿತ್ತೆ ಬೊಕ ಇಪ್ಪಾಡಂದು ದೀನಿ. ಟೈರ್ ತುಲೆ, ಸ್ಪ್ಲೆಂಡರ್ ವಾ ಗಾಡಿಗಳುಂಡು. ಮಿತ್ತ ಟಾಪ್ ದ ಎಫ್ಜೆಡ್ ಆಯ್ತಾ, ಉಲಾಯದಲ ಉಲಾಯ್ ನಮ್ ನನ್ನಲ್ಲುಂಡು ಟೈರ್. ಬರ್ಸದ ಟೈಮ್ ಆತ, ಪಿರೈ ರೆಕಾರ್ಡ್ ಉಂಡ್ಲಕ ತೋಜಿ ಪನಿ ಬರೋದುಂಡು. ಜನತಾ ಟೈರ್ ವರ್ಕ್ಸ್ ಒಂದು ಕೇಂದ್ರ ನಿಕುಲು ಡೈರೆಕ್ಟ್ ಅಡೆಗೆ ಕಡಪುಡುವೆರ್. ಅಡ್ರೆಸ್ ಕೇಂದ್ರ. ಲಾರಿದ ಟೈರ್ ಫಿಟ್ ಆವೊಂದುಂಡು, ಲಾರಿದ ಬಸ್ ತ.
2,000 years later.
ಆಯ್ನ ಬಸ್ ಎಲ್ಲ ರಿಪೇರಿ ಆದಿತ್ತುಂಡು, ಐತ ಟೈರ್ಲ ರಿಪೇರಿ ಆವೊಂದುಂಡು. ಫುಲ್ ಗಾಲಿ ಪೋಂದುಂಡು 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 ಪಾಡು. ಐಕ್ ಸಾಧಾರಣ ಗಾಲಿ ಯಾವ್ಜಿ ಬೈಕ್ ದಾಲೆಕ ಕಾಪ ಕೊರ್ಂಡು. ಫುಲ್ ಗಾಲಿ ಪಾಡು.
ಓ. ಅವು ಯೂಟ್ಯೂಬ್ ಆತ, ಯೂಟ್ಯೂಬ್ ಇನ್ಸ್ಟಾಗ್ರಾಮ್.
And a half hours later.
ಸಮೇತ ಒಂದು ಲೀಕೇಜ್ ಟೆಸ್ಟ್ ಮಂತೊಂದುಲ್ಲೆರ್ ರವೆನ್ನಿ. ಒಲ್ಪ ಲೀಕೇಜ್ ಇತ್ತುಂಡ ಕೂಡ ರೇಗೆ ಸರಿ ಅಂತ ಕೊರ್ಪೆರ್. ಅವು ಫಿಟ್ಟಿಂಗ್ ಕರೆಕ್ಟ್ ಆವಡತ್ತ, ಇಜ್ಜಿಂಡ ಲೀಕೇಜ್ ಇತ್ತುಂಡ ನಮ್ಮ ಅರ್ಧ ಉಂದುನ ಪರಿಸ್ಥಿತಿ ಬರ್ಪುಂಡು. ಐಕ್ ಫುಲ್ ಟೆಸ್ಟ್ ಮಂತದೆ ಇನ್ಸ್ಟಾಲ್ ಆಪುಂಡು. ಯಾ ಪನ್ಯದ ಸೂರಕ್ಕೆ ಫಿಟ್ ಆ್ಯಂಡ್ ಫಿನಿಶ್ ಫುಲ್. ನಿಕುಲೆಲ್ಲ ಟೈರ್ ಚೇಂಜ್ ಅನ್ಪ ಇತ್ತುಂಡ ಬತ್ತದು ಅಲ್ಪ ಜನತಾ ಟೈರ್ ವರ್ಕ್ಸ್ ಬೋದು ಚೇಂಜ್ ಅನ್ಪೋಲಿ. ಫೈನಲಿ ಫಿಟ್ ಆಂಡ್, ಫಿಟ್ ಆವೊಂದುಂಡು. ಚೂರು ಅಮಸರ ನಿಂಕ್ ಬರ್ಸತ್ತ ಜಾಸ್ತಿ ರೆಕಾರ್ಡ್ ಪರಾಯ ಸ್ವಲ್ಪ ಈಗಿನ ಮೊಬೈಲ್ ಪೋಪುನೆನ್ನ. ಜನತಾ ಟೈರ್ ವರ್ಕ್ಸ್ ಏನನ್ನ ಪನ್ಪೆರ್ ಇಜಿಂಡ ಗೂಗಲ್ ನಂಡಲ ಬರು ಅಂದಾಜಿ ಯಾನ್ ನಾಡ್ದಿಜಿ ಇಲ್ಲದ ಕೈತಲ ಇಪ್ಪುಂಡು. ಫಿಟ್ ಆವೊಂದುಂಡು, ಫಿಟ್ ಆಂಡ್ ನಮ್ಮಪ್ಪ ಬಸ್ ಐತ ಟೈರ್ ಅವು.
ಬಜಿ ಸಪರೇಟ್ ಟೈರ್ ಅಂದ್ರೆ.
Finally fit and fit and fit and. Recording ಎಲ್ಲ ನಲ್ಲ ಉಂಡು. 15 ನಿಮಿಷದ ವೀಡಿಯೋ ಆತನ ಮಾರೆ, ಕಟ್ಟಿಂಗ್ ದಾಲಜ್ಜಿ ಸೂಪ.
ಫಸ್ಟ್ ಮಡ್ ರೋಡ್ ಕೊನೊಂದು ಬಿಟ್ಟ ಬರೋ ತಿಕ್ಕೊಂಡು ಟೈರ್ ಅರಿಗಾಲ ಚೂರು ಎಡ್ಡೆ ಎತ್ತದು ಬರ್ನೋಡ ಒಂದಲ್ಲಿ ಇನ್ನು ಮರಿಯಲ್ಲ ನಾನು ಪರ ಆ ಪಡು ಅಣ್ಣ ಜಾಗ ಇತ್ತು ಅವಳು. ತೂಲ ಟೈರ್ ಫಿಟ್ ಬಂತಂದ್ರೆ ಚೂರು ಹೊಡ್ದಾನ ಬಡೋಣ ಅಂಚ ರೆಕಾರ್ಡಿಂಗ್ ಒಂಚೂರು ಹೊಡ್ದಾಣ. ಒಂದು ಗಾಳಿದ ಮಿಷಿನ್ ನಟ್ಟು ಬೋಲ್ಟ್ ಕೈ ತಂದುಲ್ಲೇರು. ಬಸ್ತಲ್ಲ ಟೈರ್ ಆಲ್ಮೋಸ್ಟ್ ಕಂಪ್ಲೀಟ್ ಆಂಡ್ ಫಿಟ್ಟಿಂಗ್.
ನೆಕ್ಸ್ಟ್ ಪನ್ನ ಬನ್ನಾಗ ಅರೆಗಲ್ಡು ಟೈರ್ ಕೂಡ ಪಾಡ್ರ ಆಪುಂಡ ಆಪುಂಡ.
ಬೊಮ್ಮ ಪಾಡಿಯರ್ ಮಾರೆ ಎನ್ನ ಬೈಕ್ ಇಂಚಿರಾಟದು.
ಈ ಸರ್ತಿ ಬರ್ನೋಟ ಆಯ್ತು.
ರವೇಣ ಅಂಡೆ.
ಫುಲ್ ಕೂಡ.
ಅವನೊಂದು ಫುಲ್ ಫಿಟ್ಟಿಂಗ್ ನಟ್ಟು ಬೋಲ್ಟ ಕರೆಕ್ಟ್ ಕೈ ಪಡತ್ತ ಇಜಿನ ಅರ್ಧ ಬಾಕಿ ಆಪು ಬೈಕ್.
ಎನ್ನ ಮೊಬೈಲ್ ವಾಟರ್ ಪ್ರೂಫ್ ಆಗ್ತದೆ.
ಬಾ ಅವನುಂಡು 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 ಫಿಟ್ಟಿಂಗ್ ಪೂರ ಅವನುಂಡು.
ಏತ ಬಲ್ಪಿ ನೋಟು ಚೇಂಜ್ ಮಲ್ಪುನ.
ಯಾರು ರೂಮದ ಬಾಕಿ ರೂಮದ ಪಿದೈ ತಗಡ್ದಿ. Finally mission completed, fit and tyre ತುಲೆ on the go, new tyre installed, beautiful. Thank you so much for watching.